ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತರ ಸಾಲಿನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಚುನಾವಣೆಗೆ ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯ ವತಿಯಿಂದ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಕೃಷ್ಣಮೂರ್ತಿಯವರು ನಾಮಪತ್ರವನ್ನು ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದಂತಹ ಅವರು, ಈಗಾಗಲೇ ಎಂಟು ಜಿಲ್ಲೆಗಳನ್ನ ಸುತ್ತಿದ್ದೇನೆ, ಎಲ್ಲರೂ ನಮ್ಮ ಬೆಂಬಲಕ್ಕೆ ನಿಂತಿದ್ದಾರೆ. ಸಂಘದಲ್ಲಿ ಆಗಿರುವಂತಹ ಭ್ರಷ್ಟಾಚಾರವನ್ನ ಬಯಲಿಗೆ ಎಳಿತೀನಿ ಅಂತ ಹೇಳಿದರು.
ನಮಸ್ಕಾರ, ನಾನು ಕೃಷ್ಣಮೂರ್ತಿ ಅಂತ ಕಂದಾಯ ಇಲಾಖೆಯ ರಾಜ್ಯಾಧ್ಯಕ್ಷನಾಗಿದ್ದೇನೆ ಹಾಗೂ ಬೆಂಗಳೂರಿನ ದಕ್ಷಿಣ ತಾಲೂಕು ತಹಸೀಲ್ದಾರ್ ಆಗಿದ್ದೇನೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಎಲ್ಲ ಹಂತದ ಚುನಾವಣೆ ಮುಗ್ದಿದೆ. ಈಗಾಗಲೇ ತಾಲೂಕು ಹಂತ, ಜಿಲ್ಲಾ ಹಂತ ಮತ್ತು ಬೆಂಗಳೂರು ರಾಜ್ಯ ಪರಿಷತ್ ಚುನಾವಣೆ ಮುಗ್ದು ಕೊನೆ ಹಂತ ಚುನಾವಣೆ, ರಾಜ್ಯಾಧ್ಯಕ್ಷ ಚುನಾವಣೆ, ಖಜಾಂಚಿ ಚುನಾವಣೆ ನಡೀತಾ ಇದೆ. ಈ ನಿಟ್ಟಿನಲ್ಲಿ ನಮ್ಮ ಏನು ಎಲ್ಲ ವೃಂದ ಸಂಘಗಳಿದ್ದಾರೆ ಇಡೀ ರಾಜ್ಯದಲ್ಲಿ, ಕಂದಾಯ ಇಲಾಖೆ ಆಗಲಿ, ಅರಣ್ಯ ಇಲಾಖೆ ಮತ್ತೆ ಖಜಾನಾ ಇಲಾಖೆ ಮತ್ತು ಪ್ರಾಥಮಿಕ ಶಿಕ್ಷಕರ ಸಂಘ ಹಾಗೂ ಕಾಲೇಜು ಶಿಕ್ಷಣ, ಈ ಹತ್ತು ಹಲವಾರು ಇಲಾಖೆಗಳು ಎಲ್ಲ ಸೇರಿ ಒಂದು ಪ್ರಜಾಸತ್ತಾತ್ಮಕ ತಂಡ ಒಂದು ನಾವು ರಚನೆ ಮಾಡ್ಕೊಂಡಿದ್ವಿ. ಆ ನಿಟ್ಟಿನಲ್ಲಿ ಈಗಾಗಲೇ ನಾವು ಸುಮಾರು ಮೂರು ತಿಂಗಳಿಂದ ಇಡೀ ರಾಜ್ಯವ್ಯಾಪ್ತಿ ನಾವು ಸಂಚಲನ ಮಾಡಿ ಏನು ಎಂ ಪಿ ಎಸ್ ರದ್ದುಪಡಿಸಂತ ವಿಚಾರ ಆಗಿರ್ಬೋದು, ಅದನ್ನ ರದ್ದುಪಡಿಸಿ ಒ ಪಿ ಎಸ್ ದರದ್ದು ಹಾಗೂ ಕ್ಯಾಶ್ಲೆಸ್ ಯೋಜನೆ, ಹತ್ತು ಹಲವಾರು ಯೋಜನೆಗಳು ಮತ್ತೆ ಸಿ ಅಂಡ್ ಆರ್ ತಿದ್ದುಪಡಿ ಇತ್ತು. ಈ ಹಲವಾರು ಯೋಜನೆಗಳು ಇಟ್ಕೊಂಡು ನಾವು ಇಡೀ ರಾಜ್ಯದಲ್ಲಿ ಎಲ್ಲ ನೌಕರ ಸಮೂಹಗಳಿಗೆ ನಮ್ಮ ಏನು ನಮ್ಮ ಬೇಡಿಕೆಗಳಿದೆ, ಹಿಂದಿನ ಏನು ಅಧ್ಯಕ್ಷರ ಕಾರ್ಯವೈಖರಿ ಹೇಗಿತ್ತು, ಅವರು ಯಾವುದೇ ಎಂ ಪಿ ಎಸ್ ಅವರು ಹೋರಾಟ ಮಾಡ್ತಾನೆ ಹಾಗೆ ಅವರು ಏನು ಐದು ವರ್ಷ ಕಾಲ ತಳ್ಳಿದ್ರು. ಈ ನಿಟ್ಟಿನಲ್ಲಿ ಇಡೀ ರಾಜ್ಯವ್ಯಾಪ್ತಿ ನಾವು ಪ್ರವಾಸ ಮಾಡಿ ಈಗಾಗಲೇ ನೌಕರರಿಗೆ ಎಲ್ಲ ಮಾಹಿತಿ ಸಲ್ಲಿಸಿದ್ವಿ. ಆ ನಿಟ್ಟಿನಲ್ಲಿ ಏನು ಈ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಚುನಾವಣೆ, ಅಧ್ಯಕ್ಷ ಚುನಾವಣೆ ನಡೀತಾ ಇದೆ. ಆ ನಿಟ್ಟಿನಲ್ಲಿ ಎಲ್ಲ ವೃಂದ ಇದು ಏನು ನಮ್ಮ ಪ್ರಜಾಸತ್ತಾತ್ಮಕ ವೇದಿಕೆ ತಂಡ ಇದೆ. ಆ ನಿಟ್ಟಿನಲ್ಲಿ ನನ್ನ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿಯಾಗಿ ಹಾಗೂ ನಮ್ಮ ಸೂರ್ಯದ್ರವಣ ಖಜಾಂಚಿಯಾಗಿ ಆ ಘೋಷಣೆ ಮಾಡಿದರೆ ಆ ನಿಟ್ಟಿನಲ್ಲಿ ನಾವು ಈ ದಿನ ನಾಮಪತ್ರ ಸಲ್ಲಿಸಿದ್ದೇನೆ. ಎಲ್ಲ ನೌಕರ ಬಂಧುಗಳು ಏನಿದೆ ರಾಜ್ಯವ್ಯಾಪ್ತಿ ಎಲ್ಲ ಮತ ಚಲಾಯಿಸಿ ಅವರಲ್ಲೇ ನಾವು ವಿನಂತಿ ಮಾಡೋದ್ರಿಂದ ಏನು ಕಳೆದ ಐದು ವರ್ಷಗಳಲ್ಲಿ ನಮ್ಮ ಹಿಂದಿನ ರಾಜ್ಯಾಧ್ಯಕ್ಷರು ಅವರ ಕಾರ್ಯವೈಖರಿ ನಮ್ಮ ನೌಕರರ ಸಮಸ್ಯೆಗಳಿಗೆ ಯಾವ ರೀತಿ ಸ್ಪಂದ ಸ್ಪಂದನೆ ಮಾಡಿಲ್ಲ. ಅದರಿಂದ ನಮ್ಮನ್ನ ಬೆಂಬಲಿಸಿ ಆಶೀರ್ವಾದ ಮಾಡಿ ನಿಮ್ಮ ಎಲ್ಲ ಸಮಸ್ಯೆಗಳನ್ನ ಸ್ಪಂದಿಸ್ತಾ ಸ್ಪಂದಿಸ್ತೀನಿ, ನಮ್ಗೆ ಆಶೀರ್ವಾದ ಮಾಡಿ ಅಂತ ವಿನಂತಿ ಮಾಡ್ತಾ ಇದ್ದೀವಿ.
ಸರ್
ಈಗಾಗಲೇ ನಾವು ಎಂಟರಿಂದ ಹತ್ತು ಜಿಲ್ಲೆ ನಾವು ಪ್ರವಾಸ ಮಾಡಿದ್ವಿ ಸರ್. ಪರಿಪೂರ್ಣವಾಗಿ ಯಾವುದೇ ಒಬ್ಬ ಎಲೆಕ್ಟೆಡ್ ಡೈರೆಕ್ಟರ್ ಇದರೆ ಅವರೆಲ್ಲ ಪರಿಪೂರ್ಣವಾಗಿ ಸ್ವಯಂ ಘೋಷಿತವಾಗಿ ನಮಗೆ ಬೆಂಬಲ ಸೂಚಿಸಿದ್ದಾರೆ ಸರ್.
ಸರ್, ಪ್ರತಿ ಸಂಘಟನೆಯಲ್ಲಿ ಪದೇ ಪದೇ ಒಂದೇ ಆರೋಪ ಕೇಳಿ ಬರುತ್ತೆ, ಭ್ರಷ್ಟಾಚಾರ ನಡೆಯುತ್ತದೆ ಸಂಘಟನೆಯಲ್ಲಿ ಹಾಗೂ ಅಕ್ರಮ ಚುನಾವಣೆ ನಡೆಸಕ್ಕೆ ಪ್ರಯತ್ನ ಪಟ್ಟು ಅಂತ.
ಹ್ಮ್ ಹ್ಮ್
ಇದಕ್ಕೆ ಏನ್ ಹೇಳ್ತೀರಿ
ಸರ್? ಭ್ರಷ್ಟಾಚಾರ ವಿಚಾರ ಅಂದ್ರೆ ಹಿಂದಿನ ಅಧ್ಯಕ್ಷ ಅಧ್ಯಕ್ಷರು ಕೇಳಬೇಕೇ ವಿನ ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಯಾವ್ದು ಭ್ರಷ್ಟಾಚಾರ ನಡೆದಿದೆ ಅಂತ ಕೇಳ್ಕೊಟ್ಟಿದೆ, ಅದು ಯಾವ ರೀತಿ ಅಂತ ನಮಗ್ ಮಾಹಿತಿ ಇಲ್ಲ. ನಮ್ಮ ನಮ್ಮ ಏನೋ ಅಧಿಕಾರಕ್ಕೆ ಬಂದ್ರೆ ಆ ಭ್ರಷ್ಟಾಚಾರ ಯಾವ ರೀತಿ ಇದೆ ಅಂತ ತನಿಖೆ ಮಾಡಿಸಿ ಸರ್.
ಈಗ ನಿಮ್ಮ ಬೆಂಬಲಿಗರಿಗೆ ಏನ್ ಹೇಳಕ್ ಇಷ್ಟ?
ನಮ್ಮ ಬೆಂಬಲ ಇದೆ, ಇಷ್ಟೇ ನಾವು ಹೇಳ್ತಾ ಇರೋದು. ಇಡೀ ರಾಜ್ಯ ವ್ಯಾಪ್ತಿಯಲ್ಲಿ ಇಂದಿನ ಏನು ಅಧ್ಯಕ್ಷರ ಕಾರ್ಯವೈಖರಿ ಬಗ್ಗೆ ತಾವಾಗಲೇ ಈಗಾಗಲೇ ಬೇಸತ್ತಿ ನಮಗೆ ಸಂಪ ಪರಿಪೂರ್ಣವಾಗಿ ಬೆಂಬಲ ಸೂಚಿಸಿದೆ. ಆ ನಿಟ್ಟಿನಲ್ಲಿ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ನಮ್ಮ ಬೆಂಬಲವಾಗಿ ಮತ ಹಾಕುವ ಮೂಲಕ ನಮ್ಮನ್ನ ಅಧ್ಯಕ್ಷರಾಗಿ ಘೋಷಣೆ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ ಸರ್.
ಸರ್, ಈಗ ಎರಡು ಇಬ್ರು ಅಧ್ಯಕ್ಷರು ನಾಮ ನಾಮಪತ್ರ.
ಸರ್, ಈಗ ಒಂದು ತಿಳ್ಕೊಳ್ಳಿ, ಎರಡು ಒಂದು ಇದಾಗಿದೆ, ಒಂದು ಏನಾನ ಆದ್ರೆ ಇನ್ನೊಂದು ಸ್ಟ್ಯಾಂಡ್ ಇರ್ಲಿ ಅಂತ ಹಾಕಿದೀವಿ ಸರ್. ಇದು ಸಹಜವಾಗಿ ಎಲ್ಲಾ ರಾಜಕೀಯ ಪಕ್ಷಗಳಲ್ಲಿ ನಡೆಯೋದು, ಎಲ್ಲಾ ನೌಕರ ಸಂಘಗಳಲ್ಲಿ ನಡೆಯುವಂತ ವಿಚಾರದಿಂದ ಎರಡು ಹಾಕಿರ್ತೀವಿ. ಯಾಕೆಂದ್ರೆ ಎರಡು ಖಜಾಂಚಿನೂ ಹಾಕಿದೀವಿ, ಎರಡು ಅಧ್ಯಕ್ಷರು ಹಾಕಿದೀವಿ. ಫೈನಲ್ ಆಗಿ ನಾನು ಆಲ್ರೆಡಿ ಅಧ್ಯಕ್ಷ ಸ್ಥಾನದ ಘೋಷಿಸಿದ್ದೀನಿ. ನಮ್ಮೆಲ್ಲ ಏನು ಆ, ಪ್ರಜಾಸತ್ತಾತ್ಮಕ ವೇದಿಕೆ ತಂಡ ಇದೆ, ಫೈನಲ್ ಮಾಡಿ ನಾವು ಘೋಷಣೆ ಮಾಡ್ತೀವಿ ಸರ್. ಈಗಾಗಲೇ ನಮ್ಮ ಏನು ಪ್ರಜಾಸತ್ತಾತ್ಮಕ ವೇದಿಕೆ ತಂಡದಿಂದ ಈಗಾಗಲೇ ಎಂಟು ಜಿಲ್ಲೆಗಳ ನಾವು ಆಲೇ ಪ್ರವಾಸ ಮಾಡಿದ್ದೀವಿ. ಈಗ ಏನು ನಾಮಪತ್ರ ಅಂತ ಯಾ- ನಾವು ಒಂದು ವ್ಯ- ಹನ್ನೊಂದನೇ ತಾರೀಕು ಒಂದು ಬೃಹತ್ತಾದ ಒಂದು ಸಮಾವೇಶ ಮಾಡಿ ನಾಮಪತ್ರ ಸಲ್ಲಿಸಬೇಕಾಯ್ತು. ಈಗಾಗಲೇ ಸನ್ಮಾನ್ಯ ಏನ್ ಮಾಜಿ ಉಪ ಮುಖ್ಯ ಮಾಜಿ ಮುಖ್ಯ ಮಂತ್ರಿಗಳಾದ ಎಸ್ ಆರ್ ಕೃಷ್ಣ ಸಾಹೇಬ್ರವರು ಅವರ ಅಗಲಿಕೆಯಿಂದ ನಾವು ಆ ದಿನವನ್ನು ಅವರ ಸಂತಾಪ ಸೂಚನೆ ಮಾಡೋ ವಿಚಾರದಲ್ಲಿ ನಾವು ಇವತ್ತು ಸರಳವಾಗಿ ನಾಮಪತ್ರ ಸಲ್ಲಿಸ್ತಾ ಇದೀವಿ. ಅಂದ್ರೆ ಈ ದಿನ ಚೆನ್ನಾಗಿದೆ ಅಂತ ಈ ನಾವು ಈಗೆಲ್ಲ ಮುಗಿಸ್ಕೊಂಡು ನಮ್ಮ ಬಹುಶಃ ನಾಳೆಯಿಂದ ನಾವು ಇಡೀ ರಾಜ್ಯದಂತ ಪ್ರವಾಸ ಹೋಗ್ಬೇಕಂತ ಅಂದ್ಕೊಂಡಿದೀವಿ. ಇಡೀ ರಾಜ್ಯದಲ್ಲಿ ನಮ್ಮ ಪರವಾದ ಅಂತ ಒಂದು ಅಲೆ ಇದೆ. ಅಂದ್ರೆ ಈಗಿನ ಹಾಲಿ ಅಧ್ಯಕ್ಷರ ಬಗ್ಗೆ ಇರುವಂತಹ ಒಂದು ಅವರ ಅವರ ಆಡಳಿತ ವೈಖರಿಯನ್ನ ನೌಕರರು ಖಂಡಿಸಿ ಈ ನಮ್ಮ ಪ್ರಜಾಸತ್ತಾತ್ಮಕ ವೇದಿಕೆಯನ್ನ ಬೆಂಬಲಿಸಬೇಕಂತ ಒಂದು ನಿಟ್ಟಿನಲ್ಲಿ ಈಗಾಗಲೇ ಅವರ ಆಲೆ ಅಂದ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಈ- ಈ ಸಲ ಜೈಬೇರಿ ಬಾರಿಸ್ತೀವಿ ಅಂತ ಒಂದು ಭರವಸೆ ಇದೆ. ಅವ್ರ ಆಶೀರ್ವಾದ ಮಾಡ್ತಾರೆ ಅಂತ ನಾವು ತಿಳ್ಕೊಂಡಿದ್ದೀವಿ ಸರ್.